ಸಿದ್ದನಾದೆ ಆರೂಢನಾದೆ ಸಿದ್ಧಾರೂಢ ಸದ್ಗುರುವಾದೆ, ಹುಬ್ಬಳ್ಳಿಪುರದಲ್ಲಿ ನೆಲೆಸಿ ಧರೆಯ ಬೆಳಗಿದೆ ಗುರುವೇ, ಧರೆಯ ಬೆಳಗಿದೆ. ಬ್ರಹ್ಮಜ್ಞಾನವನ್ನು ಪಡೆದು ಜ್ಞಾನಿಯಾದೆನಿ, ಬ್ರಹ್ಮಜ್ಞಾನವನ್ನು ಪಡೆದು ಜ್ಞಾನಿಯಾದೆನಿ, ಮುಕ್ತಿ ಶಿಖರಕ್ಕೆ ಇದುವೇ ದಾರಿ ಎಂದು ತೋರಿದೆ ಗುರುವೇ, ಎಂದು ತೋರಿದೆ. ಸಿದ್ಧನಾದೆ ಆರೂಢನಾದೆ ಸಿದ್ಧಾರೂಢ ಸದ್ಗುರುವಾದೆ, ಹುಬ್ಬಳ್ಳಿಪುರದಲ್ಲಿ ನೆಲೆಸಿ ಧರೆಯ ಬೆಳಗಿದೆ ಗುರುವೇ, ಧರೆಯ ಬೆಳಗಿದೆ.
ಸಿದ್ದನಾದೆ ಆರೂಢನಾದೆ ಸಿದ್ಧಾರೂಢ ಸದ್ಗುರುವಾದೆ, ಹುಬ್ಬಳ್ಳಿಪುರದಲ್ಲಿ ನೆಲೆಸಿ ಧರೆಯ ಬೆಳಗಿದೆ ಗುರುವೇ, ಧರೆಯ ಬೆಳಗಿದೆ.
ಬ್ರಹ್ಮಜ್ಞಾನವನ್ನು ಪಡೆದು ಜ್ಞಾನಿಯಾದೆನಿ, ಬ್ರಹ್ಮಜ್ಞಾನವನ್ನು ಪಡೆದು ಜ್ಞಾನಿಯಾದೆನಿ, ಮುಕ್ತಿ ಶಿಖರಕ್ಕೆ ಇದುವೇ ದಾರಿ ಎಂದು ತೋರಿದೆ ಗುರುವೇ, ಎಂದು ತೋರಿದೆ. ಸಿದ್ಧನಾದೆ ಆರೂಢನಾದೆ ಸಿದ್ಧಾರೂಢ ಸದ್ಗುರುವಾದೆ, ಹುಬ್ಬಳ್ಳಿಪುರದಲ್ಲಿ ನೆಲೆಸಿ ಧರೆಯ ಬೆಳಗಿದೆ ಗುರುವೇ, ಧರೆಯ ಬೆಳಗಿದೆ.
ಸಿದ್ದನಾದೆ ಆರೂಢನಾದೆ ಸಿದ್ಧಾರೂಢ ಸದ್ಗುರುವಾದೆ, ಹುಬ್ಬಳ್ಳಿಪುರದಲ್ಲಿ ನೆಲೆಸಿ ಧರೆಯ ಬೆಳಗಿದೆ ಗುರುವೇ, ಧರೆಯ ಬೆಳಗಿದೆ.
ಲಿಂಗ ಭೇದ ಜಾತಿ ಭೇದ ಮೀರಿ ನಿಂತಿನಿ, ಲಿಂಗ ಭೇದ ಜಾತಿ ಭೇದ ಮೀರಿ ನಿಂತಿನಿ, ಜಿತೇಂದ್ರಿಯ ಅತೇಂದ್ರಿಯಗಳ ಅರುವೆ ನೀನು ನೀಡಿದೆ, ಅರುವೆ ನಮ್ಮ ಆನಂದವೆಂಬ ಮರ್ಮ ತಿಳಿಸಿದೆ. ಜ್ಞಾನಶೂರನಾಗಿ ಜಗಕ್ಕೆ ಪ್ರಭೆಯ ಬೆಳಗಿದೆ ಗುರುವೇ, ಪ್ರಭೆಯ ಬೆಳಗಿದೆ. ಸಿದ್ಧನಾದೆ ಆರೂಢನಾದೆ
ಸಿದ್ಧಾರೂಢ ಸದ್ಗುರುವಾದೆ, ಹುಬ್ಬಳ್ಳಿಪುರದಲ್ಲಿ ನೆಲೆಸಿ ಧರೆಯ ಬೆಳಗಿದೆ ಗುರುವೇ, ಧರೆಯ ಬೆಳಗಿದೆ.
ವಿಶ್ವ ತೇಜಸ್ಸುಗಳ ಪ್ರಾಜ್ಞ ರೂಪಗಳ ಸಾಕ್ಷಿಯಾಗಿ ನೀ ತೋರಿಸಿದೆ, ವಿಶ್ವ ತೇಜಸ್ಸುಗಳ ಪ್ರಾಜ್ಞ ರೂಪಗಳ ಸಾಕ್ಷಿಯಾಗಿ ನೀ ತೋರಿಸಿದೆ. ಅರಿವೇ ಎಂಬ ಗುರುವೇ ನೀನು ಹುಬ್ಬಳ್ಳಿಪುರದಲ್ಲಿ ನೆಲೆಯಾದೆ, ಹುಬ್ಬಳ್ಳಿಪುರದಲ್ಲಿ ನೆಲೆಯಾದೆ. ಸಿದ್ಧನಾದೆ ಆರೂಢನಾದೆ ಸಿದ್ಧಾರೂಢ ಸದ್ಗುರುವಾದೆ, ಹುಬ್ಬಳ್ಳಿಪುರದಲ್ಲಿ ನೆಲೆಸಿ ಧರೆಯ ಬೆಳಗಿದೆ ಗುರುವೇ, ಧರೆಯ ಬೆಳಗಿದೆ.
ಸಿದ್ದನಾದೆ ಆರೂಢನಾದೆ ಸಿದ್ಧಾರೂಢ ಸದ್ಗುರುವಾದೆ. ಸಿದ್ದನಾದೆ ಆರೂಢನಾದೆ ಸಿದ್ಧಾರೂಢ ಸದ್ಗುರುವಾದೆ. ಹುಬ್ಬಳ್ಳಿಪುರದಲ್ಲಿ ನೆಲೆಸಿ ಧರೆಯ ಬೆಳಗಿದೆ, ಗುರುವೇ ಧರೆಯ ಬೆಳಗಿದೆ.